मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
Because he knows more about computers than anybody I know. I said, "What do you think of the voting system?" He said, "Computers are not meant for voting. It's just not a good, it's too many transactions taking place too quickly. It's just not," he said, honestly, and I've gone to the best people, the smartest computer minds from MIT, from others. My uncle was a professor for 41 years at MIT and a brilliant guy, and I got to know a lot of the people up there. And they will tell you that the most secure way that you can secure the election, and probably the fastest way, because there can be very little hanky-panky, is paper ballots. Can you
SION Kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್, ಪ್ರಮುಖ ಅಪ್ಡೇಟ್ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ಅಮೆರಿಕದಿಂದ ಬರ್ತಾ ಇದೆ. ಅಮೆರಿಕದಿಂದ ನ್ಯೂಸ್ ಅಪ್ಡೇಟ್ ಮಾಡ್ತಾರೆ ಯಾರು? ದೊಡ್ಡಣ್ಣ ಮೋದಿಯವರ my dear friend, my dear friend Doddanna ಅವ್ರು ನ್ಯೂಸ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ಅವರು ಮಾತನಾಡ್ತಾ ಇದ್ದಾರೆ. ಗವರ್ನರ್ಸ್ ವರ್ಕಿಂಗ್ ಸೆಷನ್, ಅಮೆರಿಕದ ಗವರ್ನರ್ಸ್ ವರ್ಕಿಂಗ್ ಸೆಷನ್ ನಲ್ಲಿ ಒಂದು ಸಮಾವೇಶದ ಕುರಿತಂತೆ ಮಾತನಾಡ್ತಾ ಇದ್ದಾರೆ. ಅವ್ರು ಈಗ ತಾನೇ ಎಲೆಕ್ಷನ್ ಗೆದ್ದು ಒಂದು 15-20 ದಿನ ಆಗಿದೆ. ಇವತ್ತು ಎಲಾನ್ ಮಸ್ಕ್ ಅವರ ಮಾತುಗಳನ್ನ ಮುಂದಿಟ್ಕೊಂಡು ಡೊನಾಲ್ಡ್ ಟ್ರಂಪ್ ಮಾತಾಡಿದ್ರು, ಅಮೆರಿಕದ ಅಧ್ಯಕ್ಷ. ಪ್ರತಿ ಮಾತುಗಳು ಭಾರತದ ಪ್ರಧಾನಿಗೆ, ಭಾರತದ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗೆ ಮತ್ತು ಭಾರತದ ಉಪರಾಷ್ಟ್ರಪತಿಗೆ ಮತ್ತು ಭಾರತದ ಅಂಧ ಭಕ್ತರಿಗೆ, ಮೋದಿ ಭಕ್ತರಿಗೆ ಚಾಟಿ ಏಟನ್ನ ಬೀಸಿ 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 ಹೊಡೆದ್ರು ಡೊನಾಲ್ಡ್ ಟ್ರಂಪ್. ಈಗಲೂ ಕೂಡ ಕೆಲವರು ಅಂಧ ಭಕ್ತರು ಇನ್ನೂ ಇಲ್ಲ, ನಮ್ದೇ ದೇಶನೇ ಬೇರೆ, ಅವ್ರ ದೇಶನೇ ಬೇರೆ, ನಮ್ಮ ಮೆಥಡೆ ಬೇರೆ, ಅವ್ರ ಮೆಥಡೆ ಬೇರೆ ಅಂಥೇಳಿ ಇನ್ನು ತಿರ್ಕೆ ತಿರ್ಕೆ ಜಂಬ ಹೊಡಿತಾ ಇದ್ದಾರೆ. ತಿರ್ಕೆ ಜಂಬ, ತಿರ್ಕೆ ಜಂಬ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಅಮೆರಿಕಾದಷ್ಟು ನಾವು ಟೆಕ್ನಾಲಜಿಯಲ್ಲಿ ಮುಂದುವರೆದಿಲ್ಲ, ಕಂಪ್ಯೂಟರ್ ಟೆಕ್ನಾಲಜಿಯಲ್ಲಿ. ಮತ್ತು ಎಲಾನ್ ಮಸ್ಕ್ ಅವನು the giant, techno giant ಅವನು. ಆ ಟೆಕ್ನೋ ಜಯಂಟ್ ಹೇಳಿದ್ದನ್ನ ಅಲ್ಲಿ ಪಾಲಿಸಿದ್ರೆ.
ಅದನ್ನ ಅನುಸರಿಸಿ ಚುನಾವಣೆಯನ್ನು ಕೂಡ ನಡೆಸಿದ್ರು. ಟ್ರಂಪ್ ನಿನ್ನೆ ಒಂದು ಮಾತನ್ನ ಹೇಳಿದ್ರು, ಕಂಟಿನ್ಯೂಸ್ ಅವರು ಇಂಡಿಯಾನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇಂಡಿಯನ್ಸ್ ನ ಬೇಡಿಯಾಗಿ ಕಳಿಸ್ತಾ ಇದ್ದಾರೆ, ಮೋದಿಯವ್ರನ್ನ ಸಮಾರಂಭಕ್ಕೆ ಕರೀಲಿಲ್ಲ, ಪದಗ್ರಹಣ ಸಮಾರಂಭಕ್ಕೆ. ಮೋದಿಯವರೇ ವರ್ಕ್ ಅವರ್ಸ್, ವರ್ಕಿಂಗ್ ಸ್ಕೆಡ್ಯೂಲ್ ಅಂತ ಹೇಳಿ ಡಿಮ್ಯಾಂಡ್ ಮಾಡ್ಕೊಂಡು ಹೋಗಿದ್ದು, ಅವ್ರು ಕೇಳಿದಕ್ಕೆ ಸೈನ್ ಹಾಕ್ಬಿಟ್ಟು ಬಂದ್ರು. ಅತ್ಯಂತ ಹೇಡಿ ದುರ್ಬಲ ಪ್ರಧಾನಿ ನರೇಂದ್ರ ಮೋದಿ. ಸೊ ಇಂಥ ನರೇಂದ್ರ ಮೋದಿಗೆ ಅವರನ್ನೇ ಟಾರ್ಗೆಟ್ ಮಾಡ್ತಾ, ನಮ್ಮ ಭಾರತವನ್ನೇ ಟಾರ್ಗೆಟ್ ಮಾಡ್ತಾ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್. ಏನ್ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್? ಬಹಳ ಅತ್ಯಂತ ಪ್ರಮುಖವಾಗಿ ಅವರು ಉದ್ದೇಶ ಪೂರ್ವಕವಾಗಿ ಭಾರತವನ್ನ ಕುರಿತು ಹೇಳ್ತಾರೆ. ಏನು, ಎಲಾನ್ ಮಸ್ಕ್ ನನಗೆ ಹೇಳಿದಾಗ ನನಗೆ ಅನ್ಕೊಂಡಿದ್ದೆ, ಅದನ್ನ ನಾನು ಬೇರೆ ಬೇರೆ MIT ಅಂದ್ರೆ ನಮ್ಮಲ್ಲಿ IIT ಇದೆ, ಹಾಗೆ ಇಲ್ಲಿ MIT ಇದೆ. MITಯ ಟೆಕ್ ದೈತ್ಯರನ್ನು ಕೂಡ ನಾನು ಕನ್ಸಲ್ಟ್ ಮಾಡಿದೆ. ಎಲ್ಲರೂ ಕನ್ಸಲ್ಟ್ ಮಾಡಿದ್ಮೇಲೆ ನಾವು ಏನು ಕನ್ಕ್ಲೂಷನ್ ಬಂತು ಅಂತಂದ್ರೆ, ನಮ್ಮ ದೇಶದಲ್ಲಿ ಯಾವತ್ತು EVM ಗಳನ್ನ, ಕಂಪ್ಯೂಟರ್ಗಳನ್ನ ವೋಟಿಂಗ್ ಮಿಷಿನ್ಗೆ ಬಳಸಬಾರ್ದು, ವೋಟಿಂಗ್ ಮಿಷಿನ್ ಗಳನ್ನ ಬಳಸಬಾರ್ದು ಅಂತ ಹೇಳಿ ನಾವು ಡಿಸೈಡ್ ಮಾಡಿದ್ವಿ. ಯಾವತ್ತೂ ನಾವು ಪೇಪರ್ ಬ್ಯಾಲೆಟ್ ಅಲ್ಲೇ ವೋಟ್ ಎಲೆಕ್ಷನ್ ನಡೆಸಬೇಕು. ಇದನ್ನ ಕಾಪಿ ಮಾಡೋಕ್ಕಾಗಲ್ಲ, ಚೀಟ್ ಮಾಡೋಕ್ಕಾಗಲ್ಲ. ಪೇಪರ್ ಬ್ಯಾಲೆಟ್ ವಾಟರ್ ಮಾರ್ಕ್ ಇರುತ್ತೆ. ಸೊ ಅದ್ರ ಮತ್ ಇನ್ನೊವ್ರು ಹೇಳ್ತಾರೆ, ಅವರು ಬಹಳ ಚೆನ್ನಾಗಿ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನೀವು ಅದನ್ನ 5-5 ಸಾವಿರದ ಒಂದು ಮತಗಳನ್ನ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಟ್ಟಿರ್ತೀವಿ. ಆ 5,000 ಮತಗಳನ್ನ ನೀವು ಯಾರು ಬೇಕಾದ್ರೂ ಯಾವ ಬೇಕಾದ್ರೂ ಬಂದು ಚೆಕ್ ಮಾಡ್ಕೋಬಹುದು, ಅದು ಅಲ್ಲೇ ಇರುತ್ತೆ, ಅದೆಲ್ಲೂ ಹೋಗಲ್ಲ ಅದು. ಪ್ರಿಯ ವೀಕ್ಷಕರೇ, ನೀವು ಈ ಮಾತನ್ನ ನೋಡಿ, ಡೊನಾಲ್ಡ್ ಟ್ರಂಪ್ ಅವ್ರ ಮಾತನ್ನ ಕೇಳಿಸ್ಕೊಳ್ಳಿ. ಹಾಗೆ ಭಾರತದ ಸುಪ್ರೀಂ ಕೋರ್ಟ್ ಜಡ್ಜ್ ಚಂದ್ರಚೂಡ್ ಅಥವಾ ಸಂಜೀವ್ ಖನ್ನಾ ಮತ್ತೆ ಇವರು ಕೇಸನ್ನು ತಗೊಳಕ್ಕೆ ತಯಾರಿಲ್ಲ. ಉಳಿದಂತೆ ಎಲ್ಲರೂ ಕೂಡ ಹೇಳ್ತಾ ಇದ್ದಿದ್ದು, ಚುನಾವಣಾ ಆಯೋಗ ಒಂದು ಮಾಹಿತಿ ಕೇಳಿದ್ರು, ಮೆಹಬೂಬ್ ಪ್ರಾಚಾ ಅಂತ ಹೇಳಿ ಲಾಯರ್ ಒಂದು ಮಾಹಿತಿ ಕೇಳಿದ್ರು. ಏನ್ ಮೆಹಬೂಬ್ ಪ್ರಾಚಾ ಮಾಹಿತಿ ಕೇಳಿದ್ದು? ನೀವು ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆಯ ಡಾಟಾವನ್ನ ಕೊಡಿ, ವೋಟರ್ ಲಿಸ್ಟ್ ಅನ್ನ ಕೊಡಿ, ಮತ್ತೆ ವಿಡಿಯೋ CCTV video footage ನ ಕೊಡಿ ಅಂತ ಕೇಳಿದ್ರು. ಇದಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ ಈಗಾಗ್ಲೇ ಒಂದು ಆರ್ಡರ್ ಮಾಡಿದ್ದಂಗೆ ಏನ್ ಹೇಳಿತ್ತು, ಮುಖ್ಯವಾಗಿ ನೀವು 5% EVM ನ VVPAT ಜೊತೆಗೆ ನೀವು ಟ್ಯಾಲಿ ಮಾಡಬೇಕು. ಟ್ಯಾಲಿ ಮಾಡ್ಲಿಲ್ಲ, VVPAT ಜೊತೆ ಟ್ಯಾಲಿ ಮಾಡ್ಲಿಲ್ಲ. ಮತ್ತು ಅದನ್ನ ನೀವು ಚೆಕ್ ಮಾಡಿ ಅದು ಕೌಂಟ್ ಮಾಡಬೇಕು, ಅದನ್ನು ಮಾಡ್ಲಿಲ್ಲ. ಮತ್ತೆ ಕೆಲವರು 40ಕ್ಕೂ ಹೆಚ್ಚು ಜನ ಅದಕ್ಕೆ ಅರ್ಜಿನ ಹಾಕೊಂಡ್ರು, ನಮಗೆ ಚೆಕ್ ಟ್ಯಾಲಿ ಮಾಡಿಕೊಡಿ. ಅದಕ್ಕೆ ಅವರು ಸರ್ಕಾರಕ್ಕೆ, ಕೋರ್ಟ್ಗೆ ಅವ್ರು ಕೊಟ್ಟ ಉತ್ತರ ಏನು? ಇಲ್ಲ, ನಾವು EVM ನ ಡೇಟಾವನ್ನ ಎರೇಸ್ ಮಾಡಿಬಿಟ್ಟಿದೀವಿ, ಅರೆ, ಇವ್ರು ಯಾರು ಅಧಿಕಾರ ಕೊಟ್ಟವ್ರು ಎರೇಸ್ ಮಾಡಕ್ಕೆ? ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ ಇವತ್ತು ಏನಂತ ಹೇಳಿ, ಇದು ನೀವು ಯಾವತ್ ಬೇಕಾದ್ರೂ ಬಂದು ಚೆಕ್ ಮಾಡ್ಕೋಬಹುದು, ನೀವು ಯಾರ್ ಬೇಕಾದ್ರೂ ಬಂದು ಚೆಕ್ ಮಾಡ್ಕೋಬಹುದು. 5,000 ವೋಟ್ ಕಟ್ಟಿರ್ತವೆ, ಆ ಕಟ್ಟಿನ ಎಣಿಕೆ ಮಾಡಿ ಇಟ್ಟಿರ್ತಾರೆ, ಅದು ಹಾಗೆ ಇರುತ್ತೆ. ಹೇಗಿದೆ ನೋಡಿ, ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಇವಿಎಂ ನ ಬಳಸಬಾರ್ದು, ವೋಟರ್ ಐಡಿ, ಸಿಟಿಸನ್ಶಿಪ್ ಕಾರ್ಡ್ ಇಟ್ಕೊಂಡು ಎಲೆಕ್ಷನ್ ನಡೆಸಬೇಕು, ವೋಟರ್ ಲಿಸ್ಟ್ ಪ್ರಕಾರ ಎಲೆಕ್ಷನ್ ನಡೆಸಬೇಕು. ಆಗ ಎಲೆಕ್ಷನ್ ಬಹಳ ಪಾರದರ್ಶಕವಾಗಿರುತ್ತೆ, ಸತ್ಯವಾಗಿರುತ್ತೆ ಮತ್ತು ಇಲ್ಲಿ ಯಾವುದೇ ಒಂದು ಫ್ರಾಡ್ ನಡೆಯೋದಕ್ಕೆ ಅವಕಾಶ ಇಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಭಾರತದ ಚುನಾವಣಾ ಆಯೋಗ ಸಿಸಿಟಿವಿ ಫುಟೇಜ್ ಕೊಡಕ್ ತಯಾರಿಲ್ಲ, ವೋಟರ್ ಲಿಸ್ಟ್ ಕೊಡಕ್ ತಯಾರಿಲ್ಲ ಮತ್ತು ವಿವಿಪ್ಯಾಟ್ ಮತ್ತು ಇವಿಎಂ ನ ಟ್ಯಾಲಿ ಮಾಡೋದಕ್ಕೆ ಕನಿಷ್ಠ 5% ಓಲಿ ಟ್ಯಾಲಿ ಮಾಡೋಕ್ ತಯಾರಿಲ್ಲ. ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಮಾಕಿಂಗ್ ವೋಟ್ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾರೆ, ಮಾಕಿಂಗ್ ವೋಟ್ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಈಗ ಅಲ್ಲಿ ಆಗಿರೋ ವೋಟ್ ತೋರಿಸಿ ಅಂದ್ರೆ ಡಾಟಾ ಎರೇಸ್ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಾವು ಪೇಪರ್ ಬ್ಯಾಲೆಟ್ ವೋಟ್ ಮಾಡಿದೀವಿ, ಅದರಲ್ಲಿ ಅದನ್ನ ಕಾಪಿ ಮಾಡೋಕ್ಕಾಗಲ್ಲ, ಚೀಟ್ ಮಾಡೋಕ್ಕಾಗಲ್ಲ, ವಾಟರ್ ಮಾರ್ಕ್ ಇರುತ್ತೆ ಅದರಲ್ಲಿ, ಯಾರು ಬೇರೆ ತಂದು ಸೇರ್ಸಕ್ಕಾಗಲ್ಲ ಅದನ್ನ. ನೀವ್ ಯಾವತ್ ಯಾರು ಬೇಕಾದ್ರೂ ಬಂದು ತಂದು ಚೆಕ್ ಮಾಡ್ಬೋದು. 5,000 ಕಟ್ಟಿ ಇಟ್ಟಿರುತ್ತೆ, ಆ ಕಟ್ಟು ಬಾಕ್ಸ್ ಅಲ್ಲಿ ಇಟ್ಟಿರ್ತಾರೆ, ಆ ಬಾಕ್ಸ್ ಎಣಿಕೆ ನಾವು ವಾರಾನುಗಟ್ಲೆ ಆಗ್ಲಿ. ಇವತ್ತು ನಾನು ಭಾಷಣ ಮಾಡ್ತಾ ಇದ್ದೀನಿ, ಇವತ್ತು ಕೂಡ ಎಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಈಗ ತಾನೇ ನಿನ್ನೆ ತಾನೇ ಕೌಂಟಿಂಗ್ ಮುಗಿದಿದೆ ಅಂತ ಹೇಳಿ. ನಮ್ ಕೌಂಟಿಂಗ್ ಮುಗಿದಿದೆ ಎಷ್ಟು ಒಂದೇ ದಿನದಲ್ಲಿ ನಾವು ಎಷ್ಟು ಅವರು ಇವರು 39 ಮಿಲಿಯನ್ ವೋಟ್ ಕೌಂಟ್ ಮಾಡ್ತಾ ಇದ್ದಾರೆ. ನಮ್ಮ ವೋಟ್ ಎಷ್ಟು? ಒಂದ್ ಅಷ್ಟು ವೋಟನ್ನ ನಾವು ಒಂದೇ ದಿನದಲ್ಲಿ ಕೌಂಟ್ ಮಾಡಿ ಮುಗಿಸ್ಬಿಡಿ. ಇದನ್ನೇ ಎಲಾನ್ ಮಸ್ಕ್ ಬಹಳ ವ್ಯಂಗ್ಯವಾಗಿ ಆಡ್ಕೊಂಡ ನಮ್ಮ ದೇಶವನ್ನ. ನೋಡಿ, ನಾವ್ ಇನ್ನೂ ಕೌಂಟ್ ಮಾಡ್ತಲೇ ಇದೀವಿ, ಅವ್ರ ಅಲ್ಲಿ ಎಲ್ಲ ಮುಗಿಸಿ ಎಲ್ಲ ಆಗೋಯ್ತು ಅಂತ ಹೇಳಿ. ಅಂದ್ರೆ ಭಾರತದಲ್ಲಿ ನಡೆದ ಇವಿಎಂ ನ ಭ್ರಷ್ಟಾಚಾರವನ್ನ, ಚುನಾವಣಾ ಭ್ರಷ್ಟಾಚಾರವನ್ನ ಎತ್ತಿ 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 ತೋರಿಸ್ತಾ ಇದ್ದಾರೆ, ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ ದೊಡ್ಡಣ್ಣ, ಅಮೆರಿಕ ದೊಡ್ಡಣ್ಣ ಮತ್ತು ಎಲಾನ್ ಮಸ್ಕ್. ಯಾಕೆ ತೋರಿಸ್ತಾ ಇದ್ದಾರೆ? ಅವ್ರು ಹೇಳ್ತಾರೆ, ಅವರು ಮಿಲಿಯನ್ ನೋಡಿ, ನೀವು ಇವಿಎಂ ಬಿಟ್ಟು ನೀವು ಪೇಪರ್ಗೆ ಬಂದ್ರೆ ಮಿಲಿಯನ್ ಡಾಲರ್ ಗಟ್ಲೆ ಹಣ ಉಳಿತಾಯ ಆಗುತ್ತೆ ಮತ್ತು ಫ್ರಾಡ್ ಆಗಲ್ಲ, ಸೇಫ್ ಆಗಿ ಎಲೆಕ್ಷನ್ ಆಗುತ್ತೆ ಮತ್ತು ಎಕ್ಸಮೈನ್ ಯಾರು ಬೇಕಾದ್ರೂ ಯಾವ್ದು ಬೇಕಾದ್ರೂ ಬಂದು ಎಕ್ಸಮೈನ್ ಮಾಡ್ಬೋದು. ನಾವು ಡಾಟಾ ಎರೇಸ್ ಮಾಡ್ಬಿಟ್ಟು ಡಿಲೀಟ್ ಮಾಡ್ಬಿಟ್ಟು ಅಂತ ಹೇಳಂಗಿಲ್ಲ, ಹೇಳಲ್ಲ, ಹೇಳಕ್ಕಾಗಲ್ಲ. ನಾನು ಎಲಾನ್ ಮಸ್ಕ್ ಹೇಳಿದ್ಮೇಲೆ ನನ್ನ ಚಿಕ್ಕಪ್ಪ ಕೂಡ MIT ಕೆಲಸ ಮಾಡಿದ್ರು. ಅವರ ಎಲ್ಲಾ ಮಾಹಿತಿಗಳನ್ನ ನಾನು ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಎಲ್ಲ ಕೇಳಿಸ್ಕೊಂಡೆ, ಎಲ್ಲ ಮಾತು ಒಂದ್ ಕನ್ಕ್ಲೂಷನ್ ಬಂದೆ. ಏನು ಅಂತಂದ್ರೆ, computer is not for voting. ಅಲ್ಲಿ ತುಂಬಾ ಅಲ್ಲಿ ಏನೇನೋ ಕೆಲ್ಸಗಳು ನಡೀತವೆ. ಆ ಎಲ್ಲಾ ಕೆಲ್ಸಗಳು ನಡೆದಾಗ ಅಲ್ಲಿ ಎಂತದ್ದು ಮಾಲ್ ಪ್ರಾಕ್ಟೀಸ್ ಆಗುತ್ತೆ, ಮಲೈಸ್ ಆಗುತ್ತೆ ಅಲ್ಲಿ ಅಂತ ಹೇಳಿ ಹೇಳ್ತಾರೆ ಡೊನಾಲ್ಡ್ ಟ್ರಂಪ್. ಅಂದ್ರೆ it's not for vote, meant for voting, it's for only working. ಅದು ಹ್ಯಾಕ್ ಆಗುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಯಾಕ್ ಆಗುತ್ತೆ. EVMs work not for suitable for voting. Donald Trump telling, Donald Trump telling and techno giant Elon Musk is telling. ಇದೇ ಮಾತನ್ನ ಎಲಾನ್ ಮಸ್ಕ್ ಹೇಳಿದಾಗ ನಮ್ಮ ಚಂದ್ರಶೇಖರ್ ಮತ್ತೆ ಬಿಜೆಪಿ IT cell ಎಲ್ಲರೂ ಕೂಡ ಎಲಾನ್ ಮಸ್ಕ್ ನ ಅತ್ಯಂತ ಹೀನಾಮಾನವಾಗಿ ಬೈದ್ರು. ಆ ಒಂದೊಂದು ಸೇಡನ್ನು ಕೂಡ ಇವತ್ತು ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ತೀರಿಸ್ಕೊತಾ ಇದ್ದಾರೆ. ಭಾರತದ ಸೇಡನ್ನು ತೀರಿಸ್ಕೊತಾ ಇದ್ದಾರೆ. ಹೇಗೆಲ್ಲ ಅವರು ಇವಿಎಂ ನ ಕುರಿತಂತೆ, ಇವಿಎಂ ನಮ್ದೇ, ಇವಿಎಂ ಶ್ರೇಷ್ಠ, ನಮ್ಮ ಎಲೆಕ್ಷನ್ ಹಾಗೆ ಪಾರದರ್ಶಕ ಎಲ್ಲ ಅಂತೆಲ್ಲ ಹೇಳ್ತಾರೆ. ಆದ್ರೆ ಅವ್ರು ಹೇಳ್ತಾ ಇದಾರೆ ಏನಂತ, ನಾ ಎಂತ ಮಿಷಿನ್ ಬೇಕಾದ್ರೆ ಹ್ಯಾಕ್ ಮಾಡ್ಬೋದು, ಯಾವ್ದನ್ನ ಹ್ಯಾಕ್ ಮಾಡಕ್ಕಾಗಲ್ಲ ಅಂತಂದ್ರೆ ಪೇಪರ್ ಬ್ಯಾಲೆಟ್, ಸೀಲ್ ಇರ್ತಕ್ಕಂಥ, ವಾಟರ್ ಮಾರ್ಕ್ ಇರ್ತಕ್ಕಂಥ ಪೇಪರ್ ಅನ್ನ ನೀವು ಹ್ಯಾಕ್ ಮಾಡಕ್ಕಾಗಲ್ಲ. ಮತ್ತು ಕೌಂಟ್ ಅದು ಡಾಟಾ ಡಿಲೀಟ್ ಮಾಡ್ಬಿಟ್ಟೆ ಅಂತ ಹೇಳಕ್ಕಾಗಲ್ಲ. ಅದು ನೀವು ನಿಮ್ ಕಣ್ಣು ಮುಂದೆ ನಿಮ್ಗೆ ಎಣಿಕೆ ಮಾಡ್ಬೋದು, ಮೋಸ ಮಾಡಕ್ಕಾಗಲ್ಲ. ಇದು ಬಹಳ ಶ್ರೇಷ್ಠವಾದ ಎಲೆಕ್ಷನ್. ಇದರಿಂದ ತಡ ಆಗ್ಬೋದು, ಒಂದ್ ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, ಆದ್ರೆ ಫಲಿತಾಂಶ ಪಕ್ವವಾಗಿರುತ್ತೆ ಮತ್ತು ರಕ್ಷಣಾತ್ಮಕವಾಗಿರುತ್ತೆ. ಮತ್ತು ಎಲ್ಲ ಇದು ಬ್ಯಾಟ್ರಿ, EVM, machine, computer ಇವೆಲ್ಲದಕ್ಕೂ ಕೂಡ ನೀವು ಆ ಇನ್ವೆಸ್ಟ್ಮೆಂಟ್ ಮಾಡೋದು ತಪ್ಪುತ್ತೆ. ಯಾವಾಗ್ಲೂ ದುಂದು ವೆಚ್ಚ ಮಾಡಬಾರ್ದು. ನೋಡಿ, ಅಮೆರಿಕದ ದೊಡ್ಡಣ್ಣ, ವಿಶ್ವದ ಅತಿ ದೊಡ್ಡ ರಿಚೆಸ್ಟ್ ಕಂಟ್ರಿಯ ಅಧ್ಯಕ್ಷ ಹೇಳ್ತಾರೆ, ದುಂದು ವೆಚ್ಚ ಮಾಡಬಾರ್ದು, ಪೇಪರ್ ಬ್ಯಾಲೆಟ್ ಅಲ್ಲಿ ವೋಟ್ ಮಾಡಿ, ಪೇಪರ್ ಬ್ಯಾಲೆಟ್ ವೋಟ್ ಅನ್ನ ಸಿಸ್ಟಮ್ ನ ತನ್ನಿ, ಯಾವಾಗ ಬೇಕಾದ್ರೂ ಚೆಕ್ ಮಾಡೋದು, check and balances anywhere any time, check and balances. Check and balance ಕೇಳಿದ್ರೆ ಚುನಾವಣೆ, ಸೊ ಅವ್ರ ಯೋಗ್ಯತೆಗೆ ನಾಚಿಕೆ ಆಗುತ್ತಾ? ನಾಚಿಕೆ ಆಗಲ್ಲ ಅವ್ರ ಯೋಗ್ಯತೆಗೆ ಚುನಾವಣಾ ಆಯೋಗಕ್ಕೆ. ಡಿಲೀಟ್ ಮಾಡ್ಬಿಟ್ಟು, ಎರೇಸ್ ಮಾಡ್ಬಿಟ್ಟು, ನಮ್ಮ ಹತ್ರ ಡಾಟಾ ಇಲ್ಲ. ಇವತ್ತು ನಾನು ಇದ್ರಲ್ಲಿ ಓದ್ತಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, NDA government ಅಂದ್ರೆ ಏನು ಅಂದ್ರೆ no data available, no data ಅಲ್ಲ, ಯಾವುದೇ ಮಾಹಿತಿ ಇಲ್ಲ, ನಾವು ಯಾವುದೇ ಮಾಹಿತಿ ಕೊಡಲ್ಲ. ಅತ್ಯಂತ ಕಳ್ಳ, ಭ್ರಷ್ಟ, ಚೋರ ಸರ್ಕಾರ ಅಂದ್ರೆ ಈ NDA ಸರ್ಕಾರ. ಮತ್ತು ಅವರು ಕ್ಯಾಪ್ಚರ್ ಮಾಡಿರ್ತಕ್ಕಂಥದ್ದು ಎಲೆಕ್ಷನ್ ಕಮಿಷನ್, ಸುಪ್ರೀಂ ಕೋರ್ಟ್. ಈ NDA ಗೌರ್ಮೆಂಟ್ಗೆ ಅತ್ಯಂತ ತಾಳ ಹಾಕಿ ಕುಣಿತಾ ಇರ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಮತ್ತು ಎಲೆಕ್ಷನ್ ಕಮಿಷನ್. ಇವರಿಬ್ಬರಿಗೆ ಎಲ್ಲ ಚೆನ್ನಾಗಿ ಮಂಗಳಾರತಿ ಮಾಡಿದ್ದಾರೆ. ಮಂಗಳಾರತಿ ಮಾಡಿ ಕರ್ಪೂರ ಬೆಳಗಿದ್ದಾರೆ. ಡೊನಾಲ್ಡ್ ಟ್ರಂಪ್ ಚೆಕ್ ಮಾಡ್ಬೋದು. 13 million voters, 39 million voters, ನಾವು ಒಂದು ಚೂರು ಗಲಿಬಿಲಿ ಇಲ್ಲ, ಯಾವುದೇ ಒತ್ತಡ ಇಲ್ಲ, ಯಾವುದೇ ಟೆನ್ಷನ್ ಇಲ್ಲ, ನಿಧಾನಕ್ಕೆ ಮಾಡ್ಲಿ, ಯಾವಾಗ ಬೇಕಾದ್ರೂ ಮಾಡ್ಲಿ, ಯಾರು ಬೇಕಾದ್ರೂ ಬಂದು ಚೆಕ್ ಮಾಡ್ಲಿ, ಎಲ್ಲ ಹಾಗೆ ಕರೆಕ್ಟ್ ಆಗಿರುತ್ತೆ. ಮತ್ತೆ ಇನ್ನೊಂದು ಹೇಳ್ತಾರೆ, ಯಾವ್ದನ್ನ ನಿಲ್ಲಿಸ್ಬೇಕು ಅಂತಂದ್ರೆ ಅಂಚೆ ಮತದಾನ, ಮೇಲಿಂಗ್ ವೋಟ್ಸ್ ನಿಲ್ಲಿಸ್ಬೇಕು, ಅದು ಫ್ರಾಡ್ ಆಗುತ್ತೆ. ಯಾಕೆಂದ್ರೆ ಅವ್ರು ಯಾರು ಎಲ್ಲಿದ್ದಾರೆ, ಏನ್ ವೋಟ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ, ಅದು ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಆದ್ರೆ ನೋಡಿ ಸ್ವಾಮಿ, ಈಗ ತಾನೇ ಓದ್ನಲ್ಲ ಕಳ್ಳ, ಎಲೆಕ್ಷನ್ ಕಮಿಷನ್ ನ ಚೀಫ್ ಎಲೆಕ್ಷನ್ ಕಮಿಷನ್ ಹೇಳ್ಬಿಟ್ಟು ಹೋಗ್ತಾನೆ, ಬೇರೆ ದೇಶಗಳಿರೋರ್ಗೂ ಕೂಡ ನೀವು ಅಂಚೆ ಮತದಾನ ವೋಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾನೆ.
ಅಂದ್ರೆ ಕಳ್ತನ ಹೆಂಗ್ ಹೆಂಗ್ ಮಾಡ್ಬೇಕು ಅಂತ ತೋರ್ಸ್ಬಿಟ್ಟು ಹೋಗ್ತಾನೆ. ದೊಡ್ಡ ಕಳ್ಳ, ಆತನ ಜೈಲಿಗೆ ಹಾಕೋವರೆಗೂ ನನಗ್ ನೆಮ್ಮದಿ ಇಲ್ಲ. ಮತ್ತು ಅಂತ ದೊಡ್ಡ ಚಳುವಳಿ ಕೂಡ ನಾವು ಏರ್ಪಡಿಸ್ತಾ ಇದ್ದೀವಿ ಮತ್ತು ಇಡೀ ದೇಶಾದ್ಯಂತ ಚಳುವಳಿ ಕೂಡ ಆಗುತ್ತೆ. ಸೊ ಇಲ್ಲಿ ಡಿಸಾಸ್ಟರ್ ಅಂಚೆ ಮತದಾನ ಇದೆಯಲ್ಲ, ಯಾರು ಹಾಕ್ತಾರೆ ಏನಾಗ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನಾವ್ ಇದೇ ಚಾನೆಲ್ ನಲ್ಲಿ ಒಂದು ದೊಡ್ಡ ಸ್ಟ್ರಿಂಗ್ ಆಪರೇಷನ್, ದೊಡ್ಡ ಸ್ಟೋರಿ ಕೂಡ ಮಾಡಿದ್ದು. ಅದ್ರ ಮೇಲೆ ನಮಗೆ 3-4 ಕೇಸು ಕೂಡ ಬಿದ್ದಿದೆ. ಅದು ಯಾವ್ದು ಅಂದ್ರೆ ಕರ್ನಾಟಕ ಲೇಖಕಿಯರ ಸಂಘದ ಚುನಾವಣೆ. ಈ ಕರ್ನಾಟಕ ಲೇಖಕರ ಸಂಘದ ಚುನಾವಣೆಯಲ್ಲಿ ಯಾರೋ ಪುಷ್ಪ ಅನ್ನೋರು ಯಾರೋ ಆಯ್ಕೆ ಆಯ್ತಾರೆ. ಸೊ ಇಲ್ಲಿ ಬೇರೆ ಬೇರೆ ಜಿಲ್ಲೆಗಳವರೆಲ್ಲ ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ ವೋಟ್ ಹಾಕ್ತಾರೆ, ಪೋಸ್ಟಲ್ ಬ್ಯಾಲೆಟ್ ವೋಟ್ ಕಳಿಸ್ತಾರೆ. ಆ ಎಲ್ಲಾ ಪೋಸ್ಟ್ ಬ್ಯಾಲೆಟ್ ವೋಟನ್ನು ಯಾರೋ ಒಬ್ಬ ಕುತ್ಕೊಂಡು ಆ ಪುಷ್ಪ ಪುಷ್ಪ ಅಂತ ಹೆಸರು ಬರ್ದು ಕಳಿಸಿರ್ತಾನೆ. ಅದನ್ನೆಲ್ಲ ನಾವು ಟ್ರ್ಯಾಕ್ ಮಾಡಿದ್ವು. ಮಂಡ್ಯ ಅತಿ ಹೆಚ್ಚು ಪೋಸ್ಟಲ್ ಬ್ಯಾಲೆಟ್ ವೈಲೇಟ್ ಆಗಿದೆ ಮಂಡ್ಯ ಜಿಲ್ಲೆಯಲ್ಲಿ. ಅದನ್ನೆಲ್ಲ ನಾವು ರಿಪೋರ್ಟ್ ಮಾಡಿದ್ವಿ. ಸೊ ಇಲ್ಲಿ ಅಮೆರಿಕ ಟ್ರಂಪ್ ಹೇಳ್ತಾರೆ ಅಂಚೆ ಮತದಾನ ವೆರಿ ಫ್ರಾಡ್ ಅಂತ ಹೇಳಿ. ಲೇಖಕಿಯರ ಸಂಘದ ಸದಸ್ಯರೇ, ನಿಮ್ಗೆ ಇಂಗ್ಲಿಷ್ ಬರ್ತೀರಾ, ನಾನು ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಏನು ಅಂತಂದ್ರೆ ಅಂಚೆ ಮತದಾನ ಫ್ರಾಡ್, ನೀವು ಗೆದ್ದಿರೋದೇ ಫ್ರಾಡ್ ಅಲ್ಲಿ ನೋಡಿ, ನಿಮ್ಮ ಅಧಿಕಾರ ಮುಗಿದೋಗುತ್ತೆ. ಆದ್ರೆ ನಾನು ಅದು ಹೇಳ್ತೀನಿ ಯಾವತ್ತಿಗೂ, ನನ್ನ ಚಾನಲ್ ನಾನು ಸತ್ಯ ಹೇಳಿದೀನಿ. ನೀವು ಎಷ್ಟೇ ಕೇಸ್ ಹಾಕಿದ್ರು ನಾನು ಫೇಸ್ ಮಾಡಿ. ಅಂಚೆ ಮತದಾನ ಮಾಡಿ ನೀವು ಫ್ರಾಡ್ ಮಾಡಿ ಗೆದ್ದಿದ್ದೀರಾ. ಸೊ ಅದನ್ನ ನಾನು ಹೇಳ್ತಾ ಇಲ್ಲ, ಟ್ರಂಪ್ ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ ಬೇಕಾರೆ. ಅದು ವಿಡಿಯೋ ಕೂಡ ಹಾಕಿ. ಮೋದಿ ಕೇಳಿಸ್ಕೋಬೇಕು, ದನಗರ್ ಕೇಳಿಸ್ಕೋಬೇಕು, ಮೋದಿ ಅಂಧ ಭಕ್ತರು ಕೇಳಿಸ್ಕೋಬೇಕು. ಅಂಚೆ ಮತದಾನ ಫ್ರಾಡ್ ಮತದಾನ. ಮನೆ ಮನೆಗೆ ಹೋಗಿ ವಯಸ್ಸಾದವ್ರಿಗೆ ಕೆಲವು ಓಟ್ ಹಾಕಿಸ್ಕೊಂಡ್ ಬರ್ತಾರೆ. ಯಾರು ಓಟ್ ಹಾಕ್ಸ್ತಾರೆ, ಯಾಕೆ ಹೆಂಗ್ ಓಟ್ ಹಾಕ್ತಾರೆ ಯಾರಿಗ್ ಗೊತ್ತು? ಎಲ್ಲೆಲ್ಲಿ ಕಳ್ಳತನ ಮಾಡ್ಬೋದು, ಎಲ್ಲೆಲ್ಲಿ ಮೋಸ ಮಾಡೋದು, ಎಲ್ಲವನ್ನು ಮಾಡಿ ಸೊ ಈ ಬಾರಿ ಚುನಾವಣೆ ಮಾಡಿದ್ದು ಮೋದಿ. ಅದೆಲ್ಲವನ್ನ ಸರಳವಾಗಿ ಹೇಳ್ತಾ ಇದ್ದಾರೆ. ಮಿಲಿಯನ್ ಡಾಲರ್ಗಳ ಹಣವನ್ನು ಉಳಿಸ್ಬೋದು, ಸಮಯ ಮಾತ್ರ ಬೇಕು ಅಷ್ಟೇ. ಆದ್ರೆ ನೀವು ಅತ್ಯಂತ ಪಾರದರ್ಶಕ, ಅತ್ಯಂತ ಪ್ರಾಮಾಣಿಕ ಚುನಾವಣೆ ವ್ಯವಸ್ಥೆ ಬೇಕು ಅಂದ್ರೆ ನೀವು EVM ನ ಬಳಸಬೇಡಿ, ಅಂಚೆ ಮತದಾನ ಮಾಡಿಸ್ಬೇಡಿ. EVM ನ ಬಳಸಬೇಡಿ, ಅಂಚೆ ಮತದಾನ ಮಾಡಿಸ್ಬೇಡಿ. ಇದು ನಮ್ಮ ಭಾರತದ ಪ್ರತಿಯೊಬ್ಬ ನಾಗರಿಕನ ಕೂಗಾಗ್ಬೇಕು. ಎಂತ ದುರಂತ ನೋಡಿ, ಎಂತ ದುರಂತ ನೋಡಿ. ಎಲೆಕ್ಷನ್ ಕಮಿಷನರ್ ಆಯ್ಕೆಯ ಕುರಿತಂತೆ ಸುಪ್ರೀಂ ಕೋರ್ಟ್ ತಾನೇ ಕೊಟ್ಟ ತೀರ್ಪನ್ನ ಸರ್ಕಾರ ವೈಲೇಟ್ ಮಾಡಿದೆ. ಅದನ್ನ ವಿಚಾರಣೆ ನಡೆಸಿ ಅಂತ ಬಂದ್ರೆ ಅಡ್ವೊಕೇಟ್ ಜನರಲ್, ಸರ್ಕಾರದ ಅಡ್ವೊಕೇಟ್ ಜನರಲ್ ನಂಗೆ ಟೈಮ್ ಇಲ್ಲ ಅಂತಂದ್ರೆ ಆಯ್ತು, ನೀವು ಯಾವಾಗ ಬಂದಾಗ ಬರ್ತೀರಾ ಬನ್ನಿ, ಯಾವಾಗ ವಿಚಾರಣೆ ಮಾಡ್ತೀವಿ ಅಂತ. ಎಂತ ನಾಚಿಕೇಡಲ್ವಾ? ಎಷ್ಟು ಮಟ್ಟಿಗೆ ಸುಪ್ರೀಂ ಕೋರ್ಟ್ ತನ್ನನ್ನು ತಾನು ಮಾರ್ಕೊಂಡಿದೆ ಮತ್ತು ಸರ್ಕಾರಕ್ಕೆ ಗುಲಾಮ್ನಾಗಿ ವರ್ತಿಸ್ತಾ ಇದೆ ಅಂತ ಗೊತ್ತಾಗಲ್ಲ. ಮತ್ತೆ ಈ ಸುದ್ದಿಯನ್ನ ಯಾವುದೇ ಮಾಧ್ಯಮಗಳು ಅಪ್ಡೇಟ್ ಮಾಡಲ್ಲ. ಹಗಲು ರಾತ್ರಿ ನಾನು ಕಾದು ಅದಕ್ಕೆ ಕೊನೆಗೆ ಬೇರೆ ಯಾರೋ ಸಣ್ಣ ಟ್ವೀಟಲ್ಲಿ ಬರ್ತಿದ್ರು.
ನಾವು ಈಗ ತಗೊಳಕ್ಕಾಗಲ್ಲ ಈ ಕೇಸನ್ನ. ಇನ್ನೊಬ್ರು ನಂಗೆ ಯಾರೋ ಹೇಳಿದ್ರು, ಭಾರತ ಸರ್ಕಾರ ಮಾಡಿದ ಕಾನೂನನ್ನ ಸುಪ್ರೀಂ ಕೋರ್ಟ್ ಚೇಂಜ್ ಮಾಡಕ್ಕಾಗುತ್ತಾ? ಭಾರತದ ಸಂವಿಧಾನದ ರಕ್ಷಕ ಯಾರು? Supreme court. ಕಾನೂನನ್ನು ಚೇಂಜ್ ಮಾಡಬಹುದು, ಕಾನೂನು ತಡಿಬಹುದು, ಎಲ್ಲ ಅಧಿಕಾರ ಸುಪ್ರೀಂ ಕೋರ್ಟ್ ಇದೆ. ಏನು ಗೊತ್ತಿಲ್ಲದೆ ನಿಮ್ ಕಿವಿಗೆ ಹೂ ಮುಗಿಸಿ, ಹೂ ಮುಡಿಸಿ, ಲಾಲ್ ಬಾಗ್ ಮುಗಿಸಿ ಮುಡಿಸಿ ನಿಮ್ಮನ್ನ ಮುಗಿಸ್ಬಿಡ್ತಾರೆ. SION channel ವೀಕ್ಷಕರೇ, ಇದು ನಮ್ಮ ಅಂತಿಮ ಕರೆ. ಅಂತಿಮ ಕರೆ ಅಂತಂದ್ರೆ ಇವತ್ತು ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಅವ್ರು ಇನ್ನೂ ಒಂದ್ ಸತ್ಯ ಹೇಳಿದ್ರೆ ಅದನ್ನ ಮತ್ತೆ ಇನ್ನೊಂದು ಕಾರ್ಯಕ್ರಮ ಹೇಳ್ತೀನಿ, ಎಚ್ಚೆತ್ಕೊಳ್ಳಿ. EVMs are fraud, voting machines are fraud, and postal ballots votes are very very fraud. Karnataka ಲೇಖಕಿಯರ ಸಂಘ ವೆರಿ ವೆರಿ ಫ್ರಾಡ್. ಇದು ನಾವು ಗಮನಿಸ್ಬೇಕು, ಇದು ಗಮನಿಸ್ಬೇಕು. ಎಚ್ಚೆತ್ಕೊಳ್ಳಿ, ಬನ್ನಿ ಕ್ಯಾಂಪೇನ್ ಮಾಡೋಣ. ಅಲ್ಲಿ ಈಗಾಗಲೇ ಶುರು ಮಾಡಿದ್ದಾರೆ ಜನ ಅಮೆರಿಕಾದಲ್ಲಿ. ಎಲಾನ್ ಮಸ್ಕ್ ವಿರುದ್ಧನೇ ಹೋರಾಟ ಶುರು ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರು ಫ್ರಾಡ್ ಮಾಡಿಲ್ಲ, ಗೆದ್ದಿಲ್ಲ, ಆದ್ರೆ ನೀತಿಗಳಿಂದ ವಿರುದ್ಧ ಜನ ತಿರುಗಿ ಬಿದ್ದಿದ್ದಾರೆ. ನಮ್ಮಲ್ಲೂ ನಿಜವಾಗ್ಲೂ ಪ್ರಜಾಪ್ರಭುತ್ವ ಇದ್ರೆ, ನಿಮ್ಮಲ್ಲಿ ಒಂದು ಸ್ವಲ್ಪ ಪ್ರಾಮಾಣಿಕತೆ ಇದ್ರೆ, ನಿಮ್ಮ ಸ್ವಲ್ಪ ಪ್ರಾಮಾಣಿಕತೆ ಇದ್ರೆ ದಯವಿಟ್ಟು ಪ್ರಶ್ನೆ ಮಾಡಿ. ಯಾಕೆ ನೀವು ಡಾಟಾ ಕೊಡಲ್ಲ? ಯಾಕೆ ಎಲೆಕ್ಟ್ರೋಲ್ ಲಿಸ್ಟ್ ಅನ್ನು ಕೊಡಲ್ಲ? ಯಾಕೆ CCTV footage ಕೊಡಲ್ಲ? ಯಾಕೆ ಎಲೆಕ್ಷನ್ ಕಮಿಷನ್ನ ಅತ್ಯಂತ ಪಾರದರ್ಶಕವಾಗಿ ನೇಮಿಸಲ್ಲ? ರಾತ್ರೋನ್ ರಾತ್ರಿ ಕಳ್ಳರಂಗೆ ಮಧ್ಯರಾತ್ರಿ ನೇಮಿಸ್ತಿರಲ್ಲ ಅಂತ ಯಾಕೆ ಯಾರು ಯಾವೊಬ್ಬ ನಾಗರಿಕನು ಭಾರತದ ಪ್ರಧಾನಿನ ಕೈ ಸಿಕ್ಕಲ್ಲ? ಬಿಜೆಪಿನ ಒಬ್ಬ ಕಾರ್ಯಕರ್ತನ, ಬಿಜೆಪಿ ಒಬ್ಬ ಶಾಸಕನನ್ನ, ಬಿಜೆಪಿ ಒಬ್ಬ ಮಂತ್ರಿಯನ್ನ, ಒಬ್ಬ MP ಯನ್ನ ಕತ್ತನ್ ಪಟ್ಟಿ ಹಿಡಿದು ನಾವ್ ಯಾಕೆ ಕೇಳಿಲ್ಲ? ನಾವು ಕೇಳಿ ನೋಡೋಣ. ಯಾಕೆ ನಿಮ್ ಪ್ರಧಾನಿ ರಾತ್ರೋನ್ ರಾತ್ರಿ ಕಳ್ಳಂಗೆ ಯಾಕೆ ನೇಮಿಸ್ತಾನೆ? ರಾತ್ರೋನ್ ರಾತ್ರಿ ನೋಟೆ ಬ್ಯಾನ್ ಯಾಕೆ ಮಾಡ್ತಾನೆ? ಇದನ್ನ ಯಾಕೆ ನಾವು ಯಾಕೆ ಕೇಳಲ್ಲ? ಎಲ್ಲಿವರೆಗೂ ನಾವು ಕೇಳಲ್ವೋ ಈ ರೀತಿ ಮೋಸ ಆಗ್ತಾ ಇರುತ್ತೆ. ಅಮೆರಿಕಾದಂತಹ ದೇಶ EVM ನ ಬ್ಯಾನ್ ಮಾಡಿ ಪೇಪರ್ ಬ್ಯಾಲೆಟ್ ಮಾಡಿ ಅಂತ ಹೇಳುತ್ತೆ. ಆದ್ರೆ ನಮ್ಮ ಇಲ್ಲಿಯ ಕೆಲವರು ಬುದ್ಧಿಜೀವಿಗಳು ಅವರು ಎಲ್ಲ ಹೇಳ್ತಾ ಇರ್ತಾರೆ, ಅಮೆರಿಕವೇ ಬೇರೆ, ನಮ್ದೇ ಬೇರೆ, ನಮ್ ಟೆಕ್ನಾಲಜಿ ಅವ್ರ ಟೆಕ್ನಾಲಜಿ ಬೇರೆ, ಅವ್ರ ಟೆಕ್ನಾಲಜಿ ಮುಂದೆ ನಮ್ದು ಯಾವ ಟೆಕ್ನಾಲಜಿ ನಮಗೆ ನಿಮ್ಗೆ ಗೊತ್ತು. ಗೊತ್ತಾಯ್ತಲ್ಲ? ಪ್ರಶ್ನೆ ಮಾಡಿ, ಪ್ರಜಾಪ್ರಭುತ್ವ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಯತ್ನ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.